Friends, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ನೋಡಿ. ಆ್ಯಕ್ಚುಲಿ ನನ್ನ ಮಗನ ಆರೋಗ್ಯ ಸ್ವಲ್ಪ ಏರುಪೇರಾಗಿದೆ. ಸೊ ಇವಾಗ ನಾನು ರೆಡಿ ಆಗ್ತಾಯಿದೆ. ನನ್ನ ಮಗ ನೋಡಿ, ಕಸ ಕೊಟ್ಟು ಬರೋಕ್ಕೆ ಹೋಗಿದೆ, ಡಸ್ಟ್ಬಿನ್ ಅಲ್ಲೇ ಇಟ್ಟಿದೆ, ಅದ್ರ ಮೇಲೆ ಹತ್ತು ಕೂತ್ಕೊಂಡು ಏನು ಮಾಡ್ತಿದೀಯಾ? ಇರೋ ಗಾಡಿ ಎಲ್ಲ ಸಾಲದು ಅಂತ ಇದನ್ನು ಬೇರೆ ತಗೊಬರ್ತಿದ್ದಾನೆ. ಫ್ರೆಂಡ್ಸ್, ನಂಗೆ ದೋಸೆ, ನನ್ನ ಮಗಂಗೆ ಪುಳಿಯೋಗರೆ ನೋಡಿ. ಅವನಿಗೆ ದೋಸೆ ಅಂದರೆ ಇಷ್ಟ ಇಲ್ಲ, ಇದು ಇಷ್ಟ ಇಲ್ಲ. ಈಗ ಜ್ವರ ಬಂದಿದ್ದಕ್ಕೆ ಏನೂ ಸೇರ್ತಾ ಇಲ್ಲ. ಆದರೂ ಇದ್ರಿಗಿಂತ ಇದು ಬೆಟರ್ ಅಂತ ಮಾಡಿಕೊಟ್ಟಿದ್ದೀನಿ. ಯಾರು ತಿಂತಾನೆ ನೋಡೋಣ. ತಿನ್ನು ಮಗನೇ. ಸಿರಪ್ ಹಾಕಿದ್ರೆ ಜ್ವರ ಕಡಿಮೆ ಆಗೋದು, ಇಲ್ಲಾಂದರೆ ಮತ್ತೆ ಶುರು. ಈಗ ಮತ್ತೆ ಬಂದಿದೆ. ರಾತ್ರಿ ಎಲ್ಲ ಇರಲಿಲ್ಲ, ಬೆಳಗಿನ ಜಾವ ಮತ್ತೆ ಶುರು. ರಾತ್ರಿ ಸಿರಪ್ ಹಾಕಿ ಮಲಸಿದ್ನು. ಓ ಮಮ್ಮ ಬೇಕಾ? ಎಂತ ಬೇಕು ಮಗನೇ? ಮಲಗ್ಬೇಕಾ? ಮಲಗ್ತೀಯಾ? ಹೌದಾ? ಮಲ್ಕ. ರಾಜಾ, ನಿನ್ನ ಹೆಸರು? ಸ್ವಸ್ತಿಕ್, ನಿನ್ನ ಹೆಸರೆಂತ? ಸ್ವಸ್ತಿಕ್, ನಿನ್ನ ಹೆಸರೆಂತ? ಪಪ್ಪನ ಹೆಸರು ರಾಜ, ನಿನ್ನ ಹೆಸರು ರಾಜ, ನನ್ನ ಹೆಸರು ರಾಜ, ಮಮ್ಮನ ಹೆಸರು ರಾಜನಾ? ಅಮ್ಮನೂ ಇಲ್ಲ, ಗುಮ್ಮನೂ ಇಲ್ಲ. ಹೋ, ಕರಿಬೇಡ ನನ್ನ, ಕರಿಬೇಡ ನೀನು. ಅಟ್ಟೆ ಮಟ್ಟೆ ಕೋಳಿ ಮೊಟ್ಟೆ ಟೂ ಟೂ ಟೂ. ಕೋಳಿ ಮೊಟ್ಟೆ, ಅಟ್ಟೆ ಮೊಟ್ಟೆ ಕೋಳಿ ಮೊಟ್ಟೆ ಟೂ ಟೂ. ನಿನ್ನ ಜೊತೆ ನಾ ಟೂ ಟೂ. ಮಾತಾಡಬೇಡ ನೀನು ನನ್ನ ಜೊತೆ. ಹ್ಞೂ, ಟೂ ನಾನು ನಿನ್ನ ಜೊತೆ. ನೀನು ನಂಗೆ ಹೊಡಿತೀಯಲ್ಲ, ನೀನು ನಂಗೆ ಹೊಡಿತೀಯಲ್ಲ. ಹೊಡೆದಾಯ್ತಲ್ಲ, ಬೇಡ ಅನ್ನಕ್ಕೆ. ಸಾರಿ ಕೇಳು ಮತ್ತೆ. ಸಾರಿ ಕೇಳು, ಹೊಡೆದಲ್ಲ. ಹಂಗಿದ್ರೆ ನನ್ನ ಜೊತೆ ಮಾತಾಡ. ಯಾಕೆ ಹೊಡೆದೆ ನಂಗೆ? ಸಾರಿ ಕೇಳು. ಸಾರಿ ಅಮ್ಮ. ಹಂಗಿದ್ರೆ ಮಾತಾಡ್ಸಲ್ಲ ನಾನು. ಸಾರಿ ಅಮ್ಮ.
ಅಮ್ಮ ತಾಯಿ.
ಹಾಂ, ವೆರಿ ಗುಡ್.
ರೆಡಿ.
ಫ್ರೆಂಡ್ಸ್, ನನ್ನ ಮಗನ ಮಲಗಿಸಿ ಸ್ನಾನ ಮಾಡಿ ನೆಲ ಒರೆಸಿ ಸ್ನಾನಕ್ಕೆ ಹೋಗಿ ಇನ್ನೇನು ಬಾತ್ರೂಮ್ ಬಾಗಿಲು ಹಾಕೋದೆ ತಡ ಎದ್ದಿದ್ದಾನೆ. ಒಂದು ಅರ್ಧ ಗಂಟೆನೂ ಮಲಗಲ್ಲ ಮಾರ್ರೆ, ಎಂಥ ಹುಡುಗ ಅಂತ ಗೊತ್ತಿಲ್ಲ. ಹುಷಾರಿದ್ದಿದ್ದಕ್ಕೆ ಅನಿಸುತ್ತೆ. ಎದ್ಕೊಂಡು ಜೋರಾಗಿ ಅಳ್ತಿದ್ದಾನೆ. ಸೊ ನಾನು ಸಮಾಧಾನ ಮಾಡಿ ಅವನಿಗೆ ಕಾಫಿ ಬೇಕಂದ ಕಾಫಿ ಮಾಡಿ ರಸ್ಕ್ ತಿಂದಿದ್ದಾನೆ. ಒಂದು ರಸ್ಕಲ್ಲೇ ಇದ್ದಾನೆ ಬೆಳಗ್ಗೆಯಿಂದ. ಬೆಳಗ್ಗೆ ಒಂದು ರಸ್ಕು, ಈಗ ಒಂದು ರಸ್ಕು. ಸೊ ನಾನು ಪೂಜೆ ಎಲ್ಲ ಮುಗಿಸಿ ಅಡುಗೆ ಮನೆ ಕಡೆ ಬಂದೆ. ಫಿಶ್ ಫ್ರೈ ಮಾಡಿ ಆಮೇಲೆ ಟೊಮೊಟೊ ಗೊಜ್ಜು ಸಾರು ಮಾಡೋಣ ಅಂತಂದರೆ ರಸಮ್ ಮಾಡೋಣ ಅಂತ ಇಟ್ಟಿದ್ದೀನಿ. ರೈಸ್ ಆಗಿದೆ. ನೀವು ನೋಡಿಲ್ಲ ಅಂತ ಆಟ ಆಡ್ತಿದ್ದಾನೆ. ಊಟ ಮಾಡ್ತಾಯಿದ್ದೀನಿ. ನನ್ನ ಮಗಂದು ಊಟ ಏನು ತಿಂದ? ಪುಳಿಯೋಗರೆನೇ ತಿಂದ. ಬೆಳಗ್ಗೆ ಪುಳಿಯೋಗರೆ, ಮಧ್ಯಾಹ್ನ ತಿಂದಾನೆ. ನಾನು ಫ್ರೆಂಡ್ಸ್ ಊಟ ಮಾಡೋಕ್ಕೆ ಬಿಡ್ತಿಲ್ಲ ನೋಡಿ, ಏನೇನೋ ಮಾಡ್ತಿದ್ದಾನೆ. ಒಂದು ತುತ್ತು ಊಟ ನೆಟ್ಟು ಮಾಡೋಕ್ಕೆ ಬಿಡ್ತಾಯಿಲ್ಲ. ಕುತ್ಕೊಂಡಲ್ಲಿಂದ ಶುರು ಮಾಡ್ಕೊಂಡಾನೆ. ಹೇಳಿ ಪಕ್ಕದ ಬಿಲ್ಡಿಂಗಿಂದ ಅನಿಸುತ್ತೆ ನಮ್ಮ ಮನೆಗೆ ಬಂದುಬಿಟ್ಟಿದೆ ಸೀದಾ. ನಮ್ಮ ಮನೆ ಇವತ್ತು ಮೀನು ಫ್ರೈ ಮಾಡಿಬಿಟ್ಟಿದ್ದ, ಅದಕ್ಕೆ ಬಂದಿದೆಯಾ ಅಥವಾ ಅದು ಡೋರ್ ಓಪನ್ ಇತ್ತು ಅದಕ್ಕೇನಾದ್ರು? ಡೋರ್ ಓಪನ್ ಏನಿಲ್ಲ, ಎಲ್ಲ ಬಂದ್ ಮಾಡಿದ್ದಾರೆ ಅವರು. ಅದು ಹೆಂಗೆ ಬಂತ ಗೊತ್ತಿಲ್ಲ. ಆದರೆ ಏದೋ ಸಂಧಿ ಗ್ಯಾಪಲ್ಲಿ ಓಡ್ ಬಂದದೆ. ಭಯ ಇಲ್ಲದೆ ಎಷ್ಟು ಚೆನ್ನಾಗಿ ಕೂತದ್ ನೋಡಿ, ಮಲಗಿದೆ ಬಂದು. ಬುಲ್ಲಿ ನೋಡ ಮಗನೇ. ಅಡುಗೆ ಮನೆಗೆಲ್ಲ ಒಂದು ರೌಂಡ್ ಹೋಗಿ ಬಂತಿದ್ದೀಗ. ಹಾಯ್, ಇಲ್ಲೋಡು. ನಿದ್ದೆ ಬರ್ತೈತಾ? ಅಯ್ಯಯ್ಯೋ, ಏನು ತುರ್ಕೆ ಬಂದದ್ದು ನಿನಗೆ ಆ ಥರ? ಬೈ ಬಾಲಾಡು ಬಾ, ತಗ ಬಾಲಾಡು ತಗ. ಸೋಂಬೇರಿನ ನೀನು, ಬಾಲಾಟಾಡು. ಅಲ್ಲೇನು ಹುಡುಕ್ತಿದ್ಯಾ? ಬಾ, ಅಲ್ಲೇನೂ ಇಲ್ಲ ಬಾ. ಅಜ ಅಜ ಇದರ ಅಜ. ಸೈಕಲ್ ಹೊಡಿದ್ಯಾ? ನನ್ನ ಮಗನ ಸೈಕಲ್ ಅದು, ಮುಟ್ಬೇಡ ಮಗನೇ. ಬಿಲ್ಲಿ ಮಗನೇ, ಎಳಿಬೇಡ, ಗೊತ್ತು ಗೊತ್ತದೆ, ಹಂಗೆ ಮಾಡಬೇಡ. ನೋಡಿ ಇಲ್ಲಿ ಪಾರಿವಾಳ ನೋಡ್ಕೊಂಡು ಹೊಂಚಾಗ್ತದೆ. ಇದತ್ರ ಆಗೋದು ಹೌದಾ ಪಾರಿವಾಳ ಹಿಡಿಯೋಕ್ಕೆ? ಬಿಲ್ಡಿಂಗಿಂದ ಇಲ್ಲಿಂದ ನುಗ್ಗ ಬಂದಿದೆ ಅದು. ಪಾರಿವಾಳ ನೋಡೇ ಹೊಂಚಾಗ್ತಿದೆ ಅಂದರೆ ನಮ್ಮನೇಲಿರೋ ಪಾರಿವಾಳ ಮರಿನ್ ಬಿಡುತ್ತಾ ಇದು? ವೆರಿ ಡೇಂಜರ್ ಇದು. ಅದಕ್ಕೆ ನಾನು ಲಾಕ್ ಮಾಡಿ ಬಂದಿದ್ದೀನಿ. ಲಾಸ್ಟ್ ಟೈಮ್ ಇದೇ ಥರ ಆಗಿತ್ತು. ಸವಾಸ ಬೇಡ ಇವು ಆಸೆ ಮಾಡಿ ಅಲ್ಲಿ ಪಾಪ ಒಂದು ತಿಂಗಳಿಂದ ಎರಡು ಮರಿಗಳನ್ನ ಸಾಕ್ತಾ ಇದೀವಿ ನಾವು. ಯಪ್ಪ, ಇದನ್ನ ದಾಟ್ಸೋದು ಒಳ್ಳೇದು ಮಗನೇ.
ಒಂದ್ಸತಿ ಕಳಿಸಿದ್ದೀನಿ, ಮತ್ತೆ ಬಂದಿದೆ ನೋಡಿ ಇಲ್ಲಿ. ಅವ್ರ ಮನೆದು. ಆ ಹುಡುಗ ಅಲ್ಲಿಂದ ಮಾತಾಡ್ತಿದ್ದಾನೆ. ಹಾಯ್. ಮನೆಗೆ ಹೋಗೋಕೆ ಮನಸ್ಸಿಲ್ಲ ನೋಡಿ, ಪೂರ್ತಿ ದಿನ ನಮ್ಮ ಮನೇಲೇ ಕಳೀತಾ ಇದೆ. ಆ ಮಗು ಅಲ್ಲಿಂದ ಕರೀತಾ ಇದೆ.